Audio Jungle.
Jamkhandi ನಗರದ ರೋಟರಿ ಸಂಸ್ಥೆಯ ಸಭಾಭವನದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ವೈದ್ಯರು ಕಂದಾಯ ಲೆಕ್ಕ ಪರಿಶೋಧಕರ ದಿನಾಚರಣೆಯನ್ನ ರೋಟರಿ ಸಂಸ್ಥೆ ವತಿಯಿಂದ ಆಚರಿಸಲಾಯಿತು. ಪತ್ರಕರ್ತರಿಗೆ ಹಾಗೂ ಕಂದಾಯ ಲೆಕ್ಕಶೋಧಕರಿಗೆ ಹಾಗೂ ವೈದ್ಯರಿಗೆ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ರೋಟರಿ ಸಂಸ್ಥೆಯ ಸದಸ್ಯ R P Nyamagouda, doctor D P Giraddi, doctor G N Sanadi ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೋಟರಿ ಸಂಸ್ಥೆಯ ಅಧ್ಯಕ್ಷ ರಾಜಶೇಖರ ಕುವಳ್ಳಿ, ಕಾರ್ಯದರ್ಶಿಯಾದ ಎಂಎಚ್ ಕಡ್ಲಿಮಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಭೂಮಿಗೆ ನೆಲಕ್ಕೆ ತಲೆತಾಗಿ ಮಲಗಿರ್ತದೆ, ಹಿಂದ್ಗಡೆ ರಣಹದ್ದು ಒಂದು ಕಾಯ್ತಿರ್ತದೆ. ಇದಕ್ಕೂ ಆಹಾರ ಇಲ್ಲ, ಅದಕ್ಕೂ ಆಹಾರ ಇಲ್ಲ. ರಣಹದ್ದಿನ ವಿಶೇಷತೆ ಅಂತಂದ್ರೆ ಹೆಣ ಮಾತ್ರ ತಿನ್ನೋದು. ಅದು ಇದು ಸಾಯಿಲಿ ಅಂತ ಅದು ಕಾಯ್ತಿರ್ತದೆ. ಈ ಮಗು ಅದು ವಿಶ್ವಸಂಸ್ಥೆ ತೆರೆದಂತ ಗಂಜಿ ಕೇಂದ್ರಕ್ಕೆ ಹೋಗ್ಲಿಕ್ಕೆ ಮೊಳಕೈ ಮತ್ತು ಮೊಳಕಾಲು ಊರಿ ತಲೆಯನ್ನು ನೆಲಕ್ಕೆ ಹಚ್ಚಿ ತೆವಳುತ್ತಾ ಹೋಗ್ತಿರ್ತದೆ ಅದು. ಆ ಚಿತ್ರ ಕೆವಿನ್ ಕಾರ್ಟರ್ ಅವರ ಗಮನ ಸೆಳಿತೈತಿ. ಇಮಿಡಿಯೇಟ್ ಆಗಿ ಆ ಫೋಟೋ ಕ್ಯಾಪ್ಚರ್ ಮಾಡ್ಕೋತಾನವ. ಮಾಡ್ಕೊಂಡ್ ಕೂಡಲೇ ಅದು ಬಹಳಷ್ಟು ಅವನ ಮನಸ್ಸಿಗೆ ಆಘಾತ ಆಗಿರ್ತದೆ. ಆ ಒಂದು ಇದು ಎಂಥ ಒಂದು ಭೀಕರ ಒಂದು ಕ್ಷಾಮ ಅಥವಾ ಭೀಕರ ಒಂದು ಬರಗಾಲದ ಸ್ಥಿತಿ ಅಂತ ಹೇಳಿ ತಗೊಂಡು ಹೋಗಿ ಮುದ್ರಣ ಆಗ್ತತಿ. ಮುದ್ರಣ ಆದ ಕೂಡಲೇ ತೊಂಬತ್ಮೂರು ತೊಂಬತ್ನಾಲ್ಕರೊಳಗೆ ಪ್ರತಿಷ್ಠಿತ ಪುಲಿಟ್ಜರ್ ಅವಾರ್ಡ್ ಬರ್ತತಿ. ಇಡೀ ಜಗತ್ತಿನ ತುಂಬಾ ಪ್ರಚಾರ ಪಡೀತತಿ. ಆ ಪತ್ರಿಕೆಗೆ ಸಾಕಷ್ಟು ಕರೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆ ಮಗು ಗಂಜಿ ಕೇಂದ್ರಕ್ಕೆ ಹೋಯ್ತ, ಅದನ್ನ ಅಲ್ಲಿ ಸೇರಿಸಿದ್ರ ರಣಹದ್ದು ಇಲ್ಲ ಆ ಮಗುವಿನ ತಿಂದಿದ್ದ. ಜಗತ್ತಿನಾದ್ಯಂತ ಪುಲಿಟ್ಜರ್ ಅವಾರ್ಡ್ ಬಂದ ಕೂಡಲೇ ಈ ಪ್ರಶ್ನೆ ಹೇಳ್ತತಿ ಕೆವಿನ್ ಕಾರ್ಟರ್ಗೆ. ಅಲ್ಲಿ ಯಾರೋ ಉದ್ಧಾರ ಮಾಡ್ತಾರಂತನೂ ಅನಿಸಿರ್ತತಿ, ಅಥವಾ ಇದನ್ನ ಇಮಿಡಿಯೇಟ್ ಆಗಿ ಮುದ್ರಿಸ್ಬೇಕಂತನೂ ಅನಿಸಿರ್ತತಿ. ಅಲ್ಲಿ ಆ ಒಂದು ಮಾತ ಯಾವಾಗ ಬರ್ತದಲ್ಲ ಅವನು ಕೂತ್ ಹೋಗ್ಬಿಡ್ತಾನ, ಹೌದಲ್ಲ, ನಾನು ನನ್ನ ವೃತ್ತಿಯಲ್ಲಿ ಮಾನವೀಯತೆಯನ್ನು ಮರೆತನೇನು, ನಾನು ಫೋಟೋ ಅಂತ ಕ್ಯಾಪ್ಚರ್ ಮಾಡಿದಾಗ ನಾನು ವೃತ್ತಿಯನ್ನ ಬರೀ ವೃತ್ತಿಯನ್ನು ತಗೊಂಡು ಬಂದೆ, ಮಾನವೀಯತೆ ಮೌಲ್ಯನ ಎಲ್ಲಿ ಕಳ್ಕೊಂಡೆ ನಾನು. ಆ ಮಗು ಏನಾಯ್ತು ಅನ್ನೋದನ್ನು ನಾನು ಲೆಕ್ಕಿಸ್ಲಿಲ್ಲಲ್ಲ. ಈ ಕೊರಗ ಕಾಡಿ ಇಮಿಡಿಯೇಟ್ ಅದು ಬಂದ ತ್ರೀ ಮಂತ್ಸ್ನಾಗ ಬರೀ ಮೂವತ್ತ್ ಮೂರನೇ ವಯಸ್ಸಿನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾನೆ ಕೆವಿನ್ ಕಾಮತ್. ಬಹಳ ವರ್ಷ ಆಗಿಲ್ಲ, ತೊಂಬತ್ನಾಲ್ಕರಲ್ಲಿ. ಅಂದ್ರ ಪತ್ರಕರ್ತರಿಗಿರ್ತಕ್ಕಂಥ ಆ ಒಂದು ಮನೋಬಲ ಅಥವಾ ನಾವು ಸಮಾಜಕ್ಕಾಗಿ ಮಾಡ್ತೀವಿ ಅನ್ನುವಂಥ ಒಂದು ಸ-, ಅದೊಂದು ಮನಸ್ಥಿತಿ ಇರ್ತೈತಲ್ಲ, ಅಂತ ಒಬ್ಬ ಸಣ್ಣ ವಯಸ್ಸಿನ ಒಬ್ಬ ಉದಯೋನ್ಮುಖ ಪತ್ರಿಕಾ ಛಾಯಾಗ್ರಾಹಕ ನಾನು ಮಾನವೀಯತೆ ಮರೆತೆ ಅನ್ನೋ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು. ಇದು ಪತ್ರಕರ್ತರು ಸಮಾಜಕ್ಕೆ ತಾವು ಸಲ್ಲಿಸ್ತಿರ್ತಕ್ಕಂಥ ಅಮೋಘವಾದಂಥ ಸೇವೆ. ಅದಕ್ಕಾಗಿ ಈ ವಿಷಯದಲ್ಲಿ ಅದನ್ನು ನನಗೆ ಹೇಳ್ಬೇಕಂತ ನೆನಪಾಯ್ತು. ಇದನ್ನು ನಾನು ಬಹಳ ವರ್ಷದಿಂದ ಆಸ್ ಎ ಫೋಟೋಗ್ರಾಫರ್ ಆಗಿ ಅಥವಾ ಈ ಪತ್ರಿಕೆಗಳ ಸಹವಾಸ ಇರೋದ್ರಿಂದ ನನಗೆ ಇದನ್ನು ಎಂದೂ ಮರೀಲಿಕ್ಕಾಗದಂತ ಮನಸ್ಸಿನಲ್ಲಿ ಉಳಿದಂತ ಇದೊಂದು ಘಟನೆ. ಹಾಗೆ ಪ್ರೆಸ್ ಅಂತ ತಂದಾಗ ಪ್ರೆಸ್ನವರು ಈಗೆಲ್ಲ ಪ್ರೆಸ್ ಅಂತ ಬರ್ಸ್ಕೊಂಡಿರ್ತೀರಿ. ಪ್ರೆಸ್ ಅನ್ನೋದು ಜಸ್ಟ್ ಒಂದು ಮಾಧ್ಯಮ ಅಷ್ಟೇ. ಅದು ಅಕ್ಷರಗಳನ್ನ ಜೋಡಿಸಿ ಕಾಗದದ ಮುದ್ರಣಕ್ಕೆ ಮಾಡುವಾಗ ಅದು ಪ್ರೆಸ್ ಏನ್ ಮಾಡ್ತಿದ್ದೀವಲ್ಲ, ಅದಕ್ಕಾಗಿ ಬಂದಂತ ಹೆಸರು ಜಸ್ಟ್ ಪ್ರೆಸ್. ಮೊಳೆಗಳನ್ನು ಜೋಡಿಸಿ ಒತ್ತುದು, ಇಂಕ್ ತಗೊಂಡು ಹೋದಂತ ಅಕ್ಷರ ಆ ಪೇಪರ್ ಮೇಲೆ ಬಿದ್ದಾಗ ಆಗುವಂತ ಪ್ರೆಸ್ಗೆ ಅದು ಪ್ರೆಸ್ ಅಂತ ಬಂತು. ಇದನ್ನ ಈ ಘಟನೆಗೆ ಒಂದೇ ಒಂದು ಸನ್ನಿವೇಶ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇದನ್ನ ಇದ್ರಾಗ ಒಂದು ವಿಷಯ ನನ್ನನ್ನು ಬಹಳಷ್ಟು ಕಾಡೋದು ಸರಿ ಗೊತ್ತಿರ್ತದೆ. ಫಗು ಹೊಳಕಟ್ಟಿಯವರು ಈ ವಿಷಯದಲ್ಲಿ ಸ್ವತಃ ಪ್ರೆಸ್ ಅನ್ನ ನಡೆಸಿದವರು. ಕಾರಣ ವಚನಗಳನ್ನ ಬೆಳಕಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ. ಬಿ ಎಲ್ ಇ ಸಂಸ್ಥೆಯ ನಿರ್ಮಾತೃ ಅವರು ಫಗು ಹೊಳಕಟ್ಟಿಯವರು. ಅವಾಗ ಎಲ್ ಎಲ್ ಬಿ ಮುಗಿಸಿದ್ರು. ಬಿಜಾಪುರದಲ್ಲಿ ಒಳ್ಳೆಯ ವಕೀಲಿ ವೃತ್ತಿ ಇತ್ತು. ಆದ್ರ ಈ ಮುದ್ರಣ ಮಾಡೋರ ಸಂಖ್ಯೆ ಕಡಿಮೆ ಇತ್ತು. ಇವರೆಲ್ಲ ವಚನಗಳನ್ನ ತಾಳೋಲೆ ಮೇಲೆ ಬರೆದಂತ ಎಲ್ಲ ವಚನಕಾರ ಶರಣರ ವಚನಗಳನ್ನು ತಗೊಂಡ್ ಬರ್ತಿದ್ರು, ಅದನ್ನ ಮುದ್ರಿಸ್ಲಿಕ್ಕೆ ಹೋಗ್ತಿದ್ರು. ಬಹಳಷ್ಟು ಜನ ಒಪ್ಕೋತಿದ್ದಿಲ್ಲ. ಅದನ್ನ ಎಲ್ಲಿ ಮಾಡ್ಕೋತ್ಕೊಂಡ್ರುದು ಇಂಥದ ಇಂಥ ಸಮಸ್ಯೆ ಬಂದಾಗ ತಮ್ಮಂತಕ್ಕಿದ್ದಂತ ಆಸ್ತಿಯನ್ನು ಮಾರಿ ಇದ್ದಂತ ವಕೀಲಿ ವೃತ್ತಿಯನ್ನು ಬಿಟ್ಟು ಆ ಗೊತ್ತಿಲ್ಲದ ಕ್ಷೇತ್ರಕ್ಕೆ ಹೋಗಿ ಅಕ್ಷರಗಳನ್ನು ಉಲ್ಟಾ ಜೋಡಿಸ್ಬೇಕು. ಮಿರರ್ ಇಮೇಜ್ ಇರ್ತೈತೆ ಅದು, ಆಮೇಲೆ ಸರಿ ಇರ್ತೈತೆ ಬಿದ್ದಾಗ ಪ್ರೆಸ್ ಆದಾಗ. ಅಂತ ಒಂದು ಕೆಲಸ ಮಾಡಿ ಫಗು ಹೊಳಕಟ್ಟಿಯವರು ವಚನ ಸಾಹಿತ್ಯವನ್ನ ಇಡೀ ನಮ್ಮ ದೇಶಕ್ಕೆ ಮತ್ತು ವಿದೇಶಕ್ಕೂ ಮಾಡಿದಂತ ಒಬ್ಬ ವ್ಯಕ್ತಿ ಫಗು ಹೊಳಕಟ್ಟಿಯವರು. ಅವರು ಯಾಕೆ ಪ್ರೆಸ್ಸಿಗೆ ಹತ್ರ ಬಂದ್ರು ಅಂತಂದ್ರ ಇದನ್ನ ಅವರು ಸ್ಟಾರ್ಟ್ ಮಾಡಿದ್ರು, ಸ್ವತಃ ಪ್ರಿಂಟಿಂಗ್ ಸ್ಟಾರ್ಟ್ ಮಾಡಿದ್ರು ಅವರು. ಅದು ಪ್ರೆಸ್ ಅನ್ನೋ ಕಾರಣಕ್ಕೆ ಈಗ ಈ ಮಾತು ಬಂತು. ಇಂಥ ಸ್ವಲ್ಪ ವಿಚಾರಗಳನ್ನ ಈ ಮಾಧ್ಯಮದ ದಿನಾಚರಣೆ ನಿಮಿತ್ತ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
ನಾನು ಯಾವುದೇ ಥರ ತಯಾರಿ ಮಾಡ್ಕೊಂಡಿಲ್ಲ, ಬಂದಷ್ಟು ಹೇಳ್ತೀನಿ. ಪ್ರತಿ ವರ್ಷ ಜುಲೈ ಒಂದರಂದು ರಾಷ್ಟ್ರೀಯ ವೈದ್ಯ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತದೆ. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ವೆಸ್ಟ್ ಬಂಗಾಲ್ನಲ್ಲಿ ದಿಂದ ಈ ಒಂದು ವೈದ್ಯ ದಿನಾಚರಣೆ, ರಾಷ್ಟ್ರೀಯ ವೈದ್ಯ ದಿನಾಚರಣೆ ಮಾಡಬೇಕಂತ ಹೇಳಿ ನಿಶ್ಚಯ ಮಾಡಿ ಇಡೀ ಭಾರತ ದೇಶದಾದ್ಯಂತ ಜುಲೈ ಒಂದರಂದು ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಈ ಜುಲೈ ಒಂದು ಡಾಕ್ಟರ್ ಪಿ ಸಿ ರಾಯ್ ಅವರ ಹುಟ್ಟಿದ ದಿನನೂ ಕೂಡ ಹೌದು, ಹಾಗೂ ಅವರು ಮರಣದ ದಿನನೂ ಕೂಡ ಹೌದು. ಪಿ ಸಿ ರಾಯ್ ಯಾರಂತಂದ್ರ ಇವರು ವೆಸ್ಟ್ ಬಂಗಾಲ್ನಲ್ಲಿ ಪಾಟ್ನಾದಲ್ಲಿ ಹುಟ್ಟಿ ವೆಸ್ಟ್ ಬೆಂಗಾಲ್ನಲ್ಲಿ ಕೆಲಸ ಮಾಡಿ ಒಬ್ಬ ಫಿಸಿಷಿಯನ್ ಆಗಿ ಕೆಲಸ ಮಾಡಿದರು. ಅವರು ವೆಸ್ಟ್ ಬಂಗಾಳದ ಎರಡನೇ ಚೀಫ್ ಮಿನಿಸ್ಟರ್ ಕೂಡ ಆಗಿ ಕೆಲಸ ಮಾಡಿದರು. ಇಡೀ ದೇಶ ಅವರ ಸೇವೆಯನ್ನು ನೋಡಿ, ಅವರೊಬ್ಬರು ಫಿಸಿಷಿಯನ್ನು, ಅವರ ಸೇವೆಯನ್ನು ನೋಡಿ ಅವರಿಗೆ ಒಂದು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾತು. ಜೊತೆಗೆ ಅವರ ದಿನವನ್ನು ವೈದ್ಯ ದಿನಾಚರಣೆಯನ್ನ ದಿನಾಚರಣೆ ಎಂದು ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಸೇರಿದಂತ ಎಲ್ಲ ನನ್ನ ವೈದ್ಯರಿಗೂ ವೈದ್ಯ ದಿನಾಚರಣೆ ಜುಲೈ ಒಂದಕ್ಕೆ ಆಗೈತೆ, ಆದ್ರೂ ಕೂಡ ಎಲ್ಲ ವೈದ್ಯ ದಿನಾಚರಣೆ ಶುಭ ಶುಭಾಶಯಗಳನ್ನು ತಿಳಿಸ್ತೀನಿ. ಜೊತೆಗೆ ಈ
ಪತ್ರಿಕೋದ್ಯಮ ಅಂದರೆ ಏನು? ಪತ್ರಿಕೋದ್ಯಮ ಅಂದರೆ ಸುದ್ದಿ ಮತ್ತು ಮಾಹಿತಿಯನ್ನು ಸಂಗ್ರಹಿಸುವುದು, ಅವುಗಳನ್ನು ಸಂಸ್ಕರಿಸುವುದು ಮತ್ತು ಪ್ರಸಾರ ಮಾಡುವುದು, ಇದು ಪತ್ರಿಕೋದ್ಯಮದ ಕಾರ್ಯ. ಆಮೇಲೆ ಮುಂದಿನ ಪ್ರಶ್ನೆ ಏನು ಬರ್ತದೆ ಅಂದರೆ, ಈ ಸುದ್ದಿ ಮತ್ತು ಮಾಹಿತಿಯನ್ನು ನಾವು ಯಾವ ರೀತಿ ಸಂಗ್ರಹ ಮಾಡಬೇಕು? ಸುದ್ದಿ ಮತ್ತು ಮಾಹಿತಿಯನ್ನು ನಾವು ಸಂದರ್ಶನದ ಮೂಲಕ ಸಂಗ್ರಹ ಮಾಡ್ಬೋದು, ವೀಕ್ಷಣೆ ಮಾಡುವುದರ ಮೂಲಕ ಸಂದರ್ಶನ ಸಂಗ್ರಹ ಮಾಡ್ಬೋದು, ಅಥವಾ ಸಂಶೋಧನೆ ಮಾಡುವುದರ ಮೂಲಕ ಕೂಡ ನಾವು ಆ ಮಾಹಿತಿಯನ್ನು ನಾವು ಸಂಗ್ರಹ ಮಾಡ್ಬೋದು. ಆಯಿತು, ಪತ್ರಿಕೋದ್ಯಮ ಅಂದರೆ ಏನು, ಅದನ್ನು ಹೆಂಗೆ ಮಾಡಬೇಕು ಅನ್ನೋದು ತಿಳ್ಕೊಂಡ ಮೇಲೆ ಮುಂದಿನ ಪ್ರಶ್ನೆ ಏನು ಬರ್ತದೆ ಅಂದ್ರೆ, ಪತ್ರಿಕೋದ್ಯಮ ಯಾಕೆ, ಎದಕ್ಕೆ ಬೇಕಿದು, ಪತ್ರಿಕೋದ್ಯಮ ಎದಕ್ಕೆ ಬೇಕು, ಇರಲಿಲ್ಲ ಅಂದ್ರೆ ನಡೀತಿದ್ದಿಲ್ಲೇನೋ ಅಂತ. ಪತ್ರಿಕೋದ್ಯಮ ಎದಕ್ಕೆ ಬೇಕು ಅಂದ್ರೆ ಒಂದು ಮೂರ್ನಾಲ್ಕು ಕಾರಣಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇ ಕಾರಣ ಅಂದ್ರೆ, ನಮ್ಮ ದೇಶದ ಆಡಳಿತಗಾರರು, ನಮ್ಮ ದೇಶದ ನೀತಿ ನಿರೂಪಕರು, ನಮ್ಮ ಜನಪ್ರತಿನಿಧಿಗಳು, ನಮ್ಮ ಶಾಸನ ಸಭೆಗಳು ಇವೆಲ್ಲ ಮಾತಾಡೋದು ಯಾವುದು ಯಾವ ಭಾಷೆಯಲ್ಲಿ ಅಂದ್ರೆ ರಾಷ್ಟ್ರೀಯ ಭಾಷೆ ಆಗಿರ್ಬೋದು ಹಿಂದಿನಲ್ಲಿ, ಅಥವಾ ಅಂತಾರಾಷ್ಟ್ರೀಯ ಭಾಷೆ ಇಂಗ್ಲೀಷ್ನಲ್ಲಿ ಮಾತನಾಡಬಹುದಾಗಿರ್ಬೋದು, ಅಥವಾ ಈ ಎರಡೂ ಭಾಷೆಗಳಲ್ಲಿ ನಮ್ಮ ಶಾಸನಗಳು ಬರಬಹುದು, ಕಾಯ್ದೆ ಕಾನೂನುಗಳು ಬರ್ಬೋದು, ಆಮೇಲೆ ಅವರು ಮಾತನಾಡುವಂಥ ಮಾತುಗಳು ಕೂಡ ಈ ಭಾಷೆಗಳಲ್ಲಿ ಬರ್ಬೋದು. ಇವು ಜನಸಾಮಾನ್ಯರಿಗೆ ಅರ್ಥವಾಗದಂಥ ಭಾಷೆಗಳು. ಹಾಗಾಗಿ ಪತ್ರಕರ್ತರು ಎದಕ್ಕೆ ಬೇಕು ಅಂದ್ರೆ ಆ ಭಾಷೆಗಳಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನ ಸ್ಥಳೀಯ ಭಾಷೆಗಳಿಗೆ ಭಾಷಾಂತರಿಸಿ ಜನಸಾಮಾನ್ಯರಿಗೆ ಅದನ್ನು ತಲುಪಿಸುವ ಸಲುವಾಗಿ ನಾವು ಪತ್ರಕರ್ತರು ಬೇಕಾಗ್ತದೆ, ಪತ್ರಿಕೋದ್ಯಮ ಬೇಕಾಗ್ತದೆ. ಅಂದ್ರೆ ಮೊದಲನೇ ಕೆಲಸ ಏನು ಅಂದ್ರೆ ಪತ್ರಕರ್ತರದು, ಇವರು ಭಾಷಾಂತರಕಾರರು. ಜನಸಾಮಾನ್ಯರಿಗೆ ತಿಳಿಯುವಂಥ ಸ್ಥಳೀಯ ಭಾಷೆಯಲ್ಲಿ ಈ ಮಾಹಿತಿಯನ್ನು ಕೊಡುವಂಥ ಕೆಲಸ ಪತ್ರಿಕೋದ್ಯಮದಿಂದ ಮತ್ತು ಪತ್ರಕರ್ತರಿಂದ ನಡೀತದೆ. ಆ ಕಾರಣಕ್ಕಾಗಿ ಈ ಪತ್ರಿಕೋದ್ಯಮ ನಮಗೆ ಬೇಕಾಗ್ತದೆ. ಆಮೇಲೆ ಇನ್ನೂ ಎದಕ್ಕೆ ಬೇಕು ಅಂದ್ರೆ ಈ ಪತ್ರಿಕೋದ್ಯಮ ಇರ್ಲಾರ್ದಂಥ ದಿನವನ್ನು ನಾವು ಊಹಿಸ್ಲಿಕ್ಕೂ ಸಹಿತ ಸಾಧ್ಯ ಇಲ್ಲ. ಪತ್ರಕರ್ತರು, ಪತ್ರಿಕೋದ್ಯಮ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಈ ದೃಶ್ಯ ಮಾಧ್ಯಮ ಬಂದ ಮೇಲಂತೂ ಈ ಮಾಧ್ಯಮದ ಮಹತ್ವ ಇನ್ನೂ ಹೆಚ್ಚಾಗಿದೆ. ಅದನ್ನು ನಾವು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಕೆಲವರು ಹೆಂಗದಾರಂದ್ರೆ ಆ ದಿನಪತ್ರಿಕೆಯನ್ನು ಓದ್ಲಾರ್ದ ಅವ್ರ ದಿನಾನ ಆರಂಭ ಆಗೋದಿಲ್ಲ. ಆ ಪತ್ರಿಕೆ ಹಂಚುವಂತ ಹುಡುಗಿರ್ತಾನಲ್ಲ, ಪತ್ರಿಕಾ ವಿತರಕ, ಅವ ಬರೋದು ಹಾದಿ ನೋಡ್ಕೋತ ಕುಂತಿರ್ತಾನೆ. ಅವ ಯಾವಾಗ ಬರ್ತಾನ, ಪತ್ರಿಕೆ ಯಾವಾಗ ಕೊಡ್ತಾನ, ನಾವು ಯಾವಾಗ ಓದಿವಿ, ಆ ಪತ್ರಿಕೆ ಓದಿದ ಮೇಲೆನೆ ಆ ದಿನ ಆರಂಭ ಮಾಡುವಂಥವ್ರು ಬಹಳಷ್ಟು ಜನ ಅದಾರ. ಹಾಗಾಗಿ ಪತ್ರಿಕೋದ್ಯಮ ಬೇಕಾಗ್ತದೆ. ಈ ಪತ್ರಿಕೋದ್ಯಮ ಬೆಳೆದು ಬಂದ ಹಂತಗಳ ಬಗ್ಗೆ ನಾವು ನೋಡೋದಾದ್ರೆ ಮೂರು ಹಂತಗಳಲ್ಲಿ ನಾವು ಪತ್ರಿಕೋದ್ಯಮ ಬೆಳೆದು ಬಂದದನ್ನು ನೋಡ್ತೀವಿ. ನಾನು ಕನ್ನಡ ಪತ್ರಿಕೋದ್ಯಮಕ್ಕೆ ಸೀಮಿತವಾಗಿ ಮಾತಾಡ್ತಾ ಇದ್ದೇನೆ. ಮಂಗಳೂರು ಸಮಾಚಾರ ಅನ್ನುವಂಥ ಒಂದು ಕನ್ನಡ ಪತ್ರಿಕೆ ಹದಿನೆಂಟುನೂರ ನಲವತ್ಮೂರರಲ್ಲಿ ಮಂಗಳೂರಿನಿಂದ ಅದು ಪ್ರಕಾಶಿತ ಆಗ್ತದೆ. ಅದು ಯಾಕೆ ಪ್ರಕಾಶಿತ ಆಗಿರ್ತದೆ ಅಂದ್ರೆ, ಆ ಬಾಸೆಲ್ ಮಿಷನ್ನವರು ತಮ್ಮ ಧರ್ಮದ ಪ್ರಚಾರಕ್ಕಾಗಿ ಆ ಒಂದು ಪತ್ರಿಕೆಯನ್ನು ಆರಂಭ ಮಾಡ್ತಿರ್ತಾರೆ. ಆಗಲೇ ನಮ್ಮ ಆರ್ ಪಿ ನ್ಯಾಮಗೌಡ ಅವರು ಹೇಳಿದರು, ಫೋಜು ಹಳಕಟ್ಟಿಯವರು ಕೂಡ ಆ, ಸ್ವಂತ ಪತ್ರಿಕೆಗಳನ್ನು ನಡೆಸುತ್ತಿದ್ರು. ಅದಕ್ಕಿಂತ ಮುಂಚೆ ಅವ್ರೇನು ಈ ವಚನಗಳನ್ನು ಸಂಗ್ರಹ ಮಾಡಿದ್ರಲ್ಲ, ಆ ಸಂಗ್ರಹ ಮಾಡಿದಂಥ ವಚನಗಳನ್ನು.